Sirigannadakasthuri YouTube channel ವತಿಯಿಂದ ಕನ್ನಡ ಸವಿಗನ್ನಡ ವಿದ್ಯಾರ್ಥಿಗಳಿಗಾಗಿ ಭಾಷಣ ಸ್ಪರ್ಧೆ.
ಆರನೇ ತರಗತಿ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೋಸಾಡು. ಪೂಜ್ಯ ಗುರುಗಳೇ ಹಾಗೂ ಸ್ನೇಹಿತ ಸ್ನೇಹಿತರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಾನು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತನಾಡ ಬಯಸುತ್ತೇನೆ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಈ ದಿನದಂದು ಕೆಂಪು ಮತ್ತು ಹಳದಿ ಬಣ್ಣದ ಬಾವುಟವನ್ನು ಅತ್ಯಂತ ಸಂಭ್ರಮದಿಂದ ಹಿಡಿಯುವ ದಿನ. ಹೀಗೆ ಕನ್ನಡ ಆಡಳಿತ ಭಾಷೆಯಾಗಿರುವ ಕನ್ನಡ ನಾಡು ವಿವಿಧ ಕ್ಷೇತ್ರಗಳಲ್ಲಿ ಮುಂದಾಗಿರುವುದಲ್ಲದೆ ಸಾಹಿತ್ಯ, ಸಂಗೀತ, ನೃತ್ಯ ಮುಂತಾದ ಕಲೆಗಳಲ್ಲಿ ತನ್ನದೇ ಆದ ವೈ ವೈವಿ ವೈಭವ ಪಡೆದಿದೆ. ಇಲ್ಲಿನ ಜನಪದ ವೈವಿಧ್ಯತೆ ಅಪೂರ್ವವಾದದ್ದು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.